ರಾಧೆ ಕೃಷ್ಣ, ನಮಸ್ತೆ ಕರ್ನಾಡು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my channel Nikhita Rajesh kitchen and fashion vlog. ಏನಿದು ನಿಖಿತಾ ಇಷ್ಟೆಲ್ಲ ರೆಡಿ ಆಗ್ಬಿಟ್ಟಿದ್ದಾಳೆ ಅಂತ ನೋಡ್ಕೋತಾ ಇದ್ದೀರೇನೋ. ನಾವಿವತ್ತೆಲ್ಲ ಹೋಗ್ತಾ ಇದ್ದೀವಿ ಫುಲ್ ಫ್ಯಾಮಿಲಿ ಒಂದು ಟ್ರಾವೆಲ್ ವ್ಲಾಗ್ ಇದು. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾವು ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ, ಫುಲ್ ಡೇ ವ್ಲಾಗ್ ಇರುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ, ಎಂಡ್ ತನಕ ನೋಡಿ.
Let's go.
ಎಲ್ಲರೂ ಹೊರಟ್ವಿ. ನಾನು, ನನ್ನ ಹಸ್ಬೆಂಡು, ನನ್ನ ಮತ್ತೆ ನಮ್ಮ ಮಾವ ಬರಲಿಲ್ಲ. ನಾವು ಹೊರಟೋ ಅಷ್ಟರಲ್ಲೇ ಹನ್ನೆರಡುವರೆ ಒಂದು ಗಂಟೆ ಹತ್ತತ್ರ ಆಗ್ಬಿಟ್ಟಿತ್ತು ಅಲ್ಲಿ. ಇದು ನಾವು ಹೋಗ್ತಾ ಇದ್ದಿದ್ದು ಪಾಂಡವಪುರ ತಾಲೂಕಲ್ಲಿರುವಂಥ ಬೇಬಿ ಬೆಟ್ಟದ ಜಾತ್ರೆಗೆ. ಇನ್ನೊಂದು ಈ ಜಾತ್ರೆ ವಿಶೇಷತೆ ಏನು ಅಂದರೆ, ಅಲ್ಲಿ ಬರೋ ಭಕ್ತಾದಿಗಳಿಗೆ ಮೂರು ಹೊತ್ತು ಕೂಡ ಅನ್ನ ಸಂತರ್ಪಣೆ ಇರುತ್ತೆ. ಒಂದು ವಾರ ಆಗಲಿ, ಎಂಟು ದಿನ ಆಗಲಿ, ಹತ್ತು ದಿನವೇ ಆಗಲಿ, ಅದು ಮೂರು ಹೊತ್ತು ಕೂಡ ಅಲ್ಲಿ ಅನ್ನ ಸಂತರ್ಪಣೆ ನಡೀತಾನೆ ಇರುತ್ತೆ. ಮತ್ತು ಎತ್ತುಗಳನ್ನ ಲೈನಾಗಿ ಕಟ್ಟಿರೋದನ್ನ ನೋಡ್ತೀವಿ. ಅದು ಒಂದು ರೇಸ್ಗೆ ಅಂತ ಕಟ್ಟಿರ್ತಾರೆ, ಅಂದರೆ ಕಾಂಪಿಟೇಷನ್ ಇಟ್ಟಿರ್ತಾರೆ. ಯಾರ ಎತ್ತು ತುಂಬ ಚೆನ್ನಾಗಿರುತ್ತೆ, ಯಾರ್ದು ತುಂಬ ಹೆಲ್ತಿಯಾಗಿರೋ ಎತ್ತಾಗಿರುತ್ತೆ, ಅವ್ರಿಗೆ ಅಲ್ಲಿ ಚಿನ್ನನ ಒಂದು ಇಪ್ಪತ್ತೈದು ಗ್ರಾಮು, ಐವತ್ತು ಗ್ರಾಮು ಆ ಥರ ಚಿನ್ನನ ಉಡುಗೊರೆಯಾಗಿ ಕೊಡ್ತಾರೆ. ಹಾಗೆ ಅದಕ್ಕೋಸ್ಕರ ಸುಮಾರು ಒಂದೇ ಡಿಸ್ಟಿಕ್ ಅಂತ ಅಲ್ಲ, ಮಂಡ್ಯ, ಮದ್ದೂರು, ಅಲ್ಲೆಲ್ಲ ಎಲ್ಲ ಸುತ್ತಮುತ್ತ ಎಲ್ಲ ಕಡೆಯಿಂದನೂ ಅವರು ಎತ್ತುಗಳನ್ನ ತಂದು ಕಟ್ಟಿರ್ತಾರೆ ಅಲ್ಲಿ. ನಾವು ಹೋದಾಗ ಆಲ್ಮೋಸ್ಟ್ ಒಂದೂವರೆ ಆಗ್ಬಿಟ್ಟಿತ್ತು ನಾವು ಅಲ್ಲಿ ಹೋಗಿ ರೀಚ್ ಆಗೋ ಅಷ್ಟರಲ್ಲಿ. ನಾವು ಹೋಗಿದ್ದಿದ್ದು ಮಜ್ಜಿಗೆ ಕೊಡೋಕ್ಕಲ್ವ, ಸೊ ಮಧ್ಯಾಹ್ನದ ಹೊತ್ತೇ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಪ್ರತಿ ಸರಿನೂ ಮಧ್ಯಾಹ್ನದ ಹೊತ್ತೇ ಹೋಗ್ತಾ ಇದ್ದಿದ್ದು. ಮಾಡು ಚರು. ಎಸ್, ನಾವು ಬಂದಿರೋದು ಬೇಬಿ ಬೆಟ್ಟದ ಜಾತ್ರೆಗೆ. ಬೇಬಿ ಬೆಟ್ಟದ ಜಾತ್ರೆ ಒಂದು ವಾರದಿಂದನೂ ನಡೀತಾ ಇತ್ತು. ಆದರೆ ಈಗ ನಮ್ಮ ಮನೆಯವರು ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೆಯುವಾಗ ಬಂದು ಮಜ್ಜಿಗೆ ದಾನನ ಮಾಡ್ತೀವಿ ಎಲ್ಲರಿಗೂ. ಬೆಟ್ಟ ಹತ್ತವ್ರಿಗೆ. ಇಲ್ಲಿ ಬೆಟ್ಟ ಹತ್ತಲ್ಲ ನಾವು, ತುಂಬ ಬಿಸಿಲಿದೆ, ಹಾಗಾಗಿ ಬರೀ ಕೆಳಗಡೆ ನಿಂತ್ಕೊಂಡು ನಾವು ಬೇ ಮಜ್ಜಿಗೆನ ಕೊಡ್ತಾ ಇದ್ದೀವಿ. ಬನ್ನಿ ಕೊಡಿ. ಜನ ಅಂತೂ ಸಿಕ್ಕಾಪಟ್ಟೆ ತುಂಬೋಗಿದ್ರು. ಕೆಲವರು ಮೇಲೆ ಹೋಗ್ತಾ ಇದ್ರು ಅಷ್ಟೇ, ಅಷ್ಟೊಂದೇನು ಜನ ಮೇಲೆ ಹೋಗ್ತಾ ಇರಲಿಲ್ಲ, ಸ್ವಲ್ಪ ಜನ ಮಾತ್ರ ಮೇಲೆ ಹೋಗ್ತಾ ಇದ್ದಿದ್ದು. ನಾವು ಕೆಳಗಡೆನೇ ನಿಂತ್ಕೊಂಡು ಸ್ಟೆಪ್ಸ್ ಹತ್ರನೇ ಹೋಗೋ ಬರೋರಿಗೆ ಮಜ್ಜಿಗೆನ ಹಂಚ್ತಾ ಇದ್ವಿ. ನೋಡಿ ನೋಡ್ತಿದ್ದಂಗೆ ಒಂದು ಅರ್ಧ ಮುಕ್ಕಾಲು ಗಂಟೇಲಿ ನಮ್ಮದು ಎಷ್ಟು ಒಂದು ನಲ್ವತ್ತೈವತ್ತರಿಂದ ಅರವತ್ತು ಲೀಟ್ರು ಮಜ್ಜಿಗೆ ಎಲ್ಲ ಹೊರ್ಟೋಗ್ಬಿಡ್ತು. ಖಾಲಿನೇ ಆಗೋಯ್ತು, ಕೊನೆಗೆ ನಮಗೆ ಉಳಿಲಿಲ್ಲ ಮಜ್ಜಿಗೆ. ಒಟ್ನಲ್ಲಿ ಜನಗಳಿಗೆಲ್ಲ ತೃಪ್ತಿ ಆಯಿತು ಮಾತ್ರ, ಜನಗಳು ಖುಷಿಯಿಂದನೇ ಈಸ್ಕೊಂಡ್ರು. ಕೆಲವ್ರು ಮಾತ್ರ ಹೊರ್ಟೋಗ್ಬಿಟ್ರು ಈಸ್ಕೊಳ್ದೆ, ಬಟ್ ಸುಮಾರು ಜನ ಈಸ್ಕೊಂಡು ಈಸ್ಕೊಂಡು ಕುಡಿದ್ರು, ಖಾಲಿ ಆಯಿತು ಕೊನೆಗೂ. ಅಲ್ಲಿ ಕೆಳಗಡೆ ಇರೋದು ಮಲೆ ಮಹದೇಶ್ವರ ದೇವಸ್ಥಾನ, ಗಣೇಶನ ದೇವಸ್ಥಾನ ಮತ್ತು ನಾಗರ ದೇವಸ್ಥಾನ ಇದೆ. ಮೇಲ್ಗಡೆ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೆ.
ಅಲ್ಲಿ ಸಾಮೂಹಿಕ ವಿವಾಹನೂ ಪ್ರತಿ ವರ್ಷ ಮಾಡೇ ಮಾಡ್ತಾರೆ. ಆ ಪ್ರತೀಕವಾಗಿ ಅಲ್ಲಿ ಗೊಂಬೆನ ನಿಲ್ಲಿಸಿದ್ರು. ರಶ್ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಜನಗಳು ದೇವಸ್ಥಾನದೊಳಗಡೆ ಹೋಗೋಕೆ ಸಿಕ್ಕಾಪಟ್ಟೆ ಜನ ನೂಕು ನುಗ್ಲು. ಅದ್ರ ಮಧ್ಯದಲ್ಲೇ ನಾನು ಹೆಂಗೋ ಮಾಡಿ ವೀಡಿಯೋನ ಮಾಡಿಕೊಂಡೆ. ಅಷ್ಟು ಕ್ಲಿಯರಾಗಿ ಬರಲಿಲ್ಲ, ಆದರೂ ಯಾರೋ ಫೋಟೋಸ್ನ ಮಾತ್ರ ತೊಗೊಳಕ್ಕೆ ಬಿಟ್ಟರು ಕೊನೆಗೂ. ಹುಲಿ ವಾಹನ ಇರುತ್ತೆ ಅಲ್ಲಿ, ಬೇಕಂದರೆ ಯಾರು ಬೇಕಾದರೂ ಎತ್ತಿಸ್ಬೋದು. ಅಲ್ಲಿ ಅಷ್ಟು ಅಮೌಂಟ್ ಅಂತ ಇರುತ್ತೆ, ಅದನ್ನು ಕೊಟ್ಟು ಆ ಮನೆಯವರು ಪೂಜೆ ಮಾಡಿ ಹುಲಿಗೆ ವಾಹನಕ್ಕೆ ಪೂಜೆ ಮಾಡಿ ಅವ್ರು ಎತ್ತಿದಾಗ ದೇವಸ್ಥಾನದ ಸುತ್ತನೂ ಮೂರು ರೌಂಡ್ ಅದನ್ನು ಸುತ್ತಿಸ್ಕೊಂಡು ಬರ್ತಾರೆ. ಅದು ನಮ್ಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಅದು ಅಲ್ಲಿ. ಹಾಗೆ ನಾವು ಕೂಡ ಅಲ್ಲಿ ವೆಯ್ಟ್ ಮಾಡಬೇಕು. ಅದು ಸುಮಾರು ಜನ ಕ್ಯೂವಲ್ಲಿ ನಿಂತ್ಕೊಬಿಟ್ಟಿರ್ತಾರೆ. ವೆಯ್ಟ್ ಮಾಡಿ ಆಮೇಲೆ ನಾವು ಕೂಡ ಎತ್ಸಿದ್ವಿ ಕೊನೆಗೆ. ಎಲ್ಲರೂ ಅಲ್ಲಿ ಉಗೆ ಮಾದಪ್ಪ ಉಗೆ ಮಾದಪ್ಪ ಅಂತ ಕೇಳಿ ಕಿರ್ಚೋದನ್ನ ಕೇಳಿ ನನ್ನ ಮಗಳು ಕೂಡ ಉಗೆ ಮಾದಪ್ಪ ಉಗೆ ಮಾದಪ್ಪ ಅಂತ ಅದು ಎಷ್ಟು ಸರಿ ಎಷ್ಟು ಸುತ್ತುತ್ತೆ ಅಷ್ಟು ಸುತ್ತು ಸುತ್ತನೂ ಅವಳು ಉಗೆ ಮಾದಪ್ಪ ಉಗೆ ಮಾದಪ್ಪ ಅಂತ ಕಿರ್ಚ್ತಾನೆ ಇದ್ಲು. ನಾನು ಅವಳು ಕಿರ್ಚೋದು ಬಿಟ್ಬಿಟ್ಟು ನಾನು ಅವಳನ್ನೇ ನೋಡೋದಾಗೋಗ್ಬಿಟ್ಟಿತ್ತು ಆವಾಗ. ಅಷ್ಟು ಕೆ ಚೆನ್ನಾಗಿ ಕಿರ್ಚ್ತಾ ಇದ್ಲು ಅವಳು. ಅಲ್ಲಿ ಬೆಟ್ಟದ ಮೇಲೆ ಮಲೆ ಮಹದೇಶ್ವರ ದೇವರು ಗುಹೆಯಲ್ಲಿ ಕೂತಿರೋ ಥರ ದೇವಸ್ಥಾನ. ಪೂಜೆ ಎಲ್ಲ ಮಾಡಿಸಾದ್ಮೇಲೆ ನಾವು ದೇವಸ್ಥಾನದ ಪ್ರಸಾದ ಕೊಡ್ತಾರೆ ಅಲ್ಲಿ, ಮೂರು ಹೊತ್ತು ಕೂಡ ಪ್ರಸಾದ ಕೊಡ್ತಾರೆ. ಹೊರಟ್ವಿ ಪ್ರಸಾದದ ಕಡೆ. ನಾಲ್ಕೂವರೆ ಆಗೋಗಿತ್ತು, ಪ್ರಸಾದ ಮುಗ್ದೋಗಿರುತ್ತೆ ಅಂದ್ಕೊಂಡ್ವಿ. ಇಲ್ಲ, ಪ್ರಸಾದ ಇತ್ತು. ಪ್ರಸಾದ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ತೇರು ಎಳೆದಿದ್ರು, ಆ ಜಾಗಕ್ಕೆ ತೊಗೊಬಂದು ನಿಲ್ಲಿಸಿದ್ರು. ನಾವು ಫೋಟೋ ತಕ್ಕೊಂಡು ಅಲ್ಲಿಂದ ಹೊರಟ್ವಿ. ನಾಲ್ಕು ಮುಕ್ಕಾಲಿಂದ ಐದು ಗಂಟೆ ಆಗೋಗಿತ್ತು ನಾವು ಅಲ್ಲಿಂದ ಹೊರಡೋ ಅಷ್ಟರಲ್ಲಿ.
ನಾವು ಈಗ ಜಸ್ಟ್ ಮನೆಗೆ ಬಂದು ಫ್ರೆಶ್ ಅಪ್ ಆದ್ವಿ. ಅರೌಂಡ್ ಫೈವ್ ಓ ಕ್ಲಾಕ್ ಆಗಿತ್ತು ನಾವು ಮನೆಗೆ ಬಂದಾಗ. ಬೇಬಿ ಬೆಟ್ಟದ ಜಾತ್ರೆ ಅದರ ಫುಲ್ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಡೀಟೇಲಾಗಿ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ. Thank you for watching.